ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅರ್ಪಿತಾ ಜಯಪ್ಪ. ಕಬ್ಬಿಗರ ಹಬ್ಬ 2025 ವಿಶ್ವ ಕಾವ್ಯ ದಿನದ ಅಂಗವಾಗಿ ಹರಿವು ಬುಕ್ ಹೌಸ್ ಆಯೋಜಿಸುತ್ತಿರುವ ಕಬ್ಬಿಗರ ಹಬ್ಬ ಕವನ ವಾಚನ ಸ್ಪರ್ಧೆಗೆ ನನ್ನಿಂದ ಈ ಕವನ. ಕವನದ ಶೀರ್ಷಿಕೆ ಹರಹರ ಮಹದೇವ. ಹರಹರ ಮಹದೇವ, ನೀ ಕೊಟ್ಟ ಜೀವ, ಧ್ಯಾನದಲ್ಲೆಲ್ಲ ನಿನ್ನದೇ ಭಾವ. ಜತನದಿಂದ ಜಪಿಸಿರೆ ನಿನ್ನ ನಾಮ, ನೋವಲ್ಲೂ ನಲಿವುದು ನನ್ನೀ ಬಡ ಜೀವ. ನಿನ್ನೊಲಿಮೆಗಿಲ್ಲ ಯಾವುದೇ ಸರಿಸಾಟಿ, ಭಕ್ತಿಭಾವದಲ್ಲಿ ನಿನಗೆ ಪ್ರಣಾಮಗಳು ಕೋಟಿ ಕೋಟಿ, ಭಕ್ತಿಭಾವದಲ್ಲಿ ನಿನಗೆ ಪ್ರಣಾಮಗಳು ಕೋಟಿ ಕೋಟಿ. ಜಡೆಯಲಿ ಗಂಗೆ ಹಿಡಿಯಲಿ ಡಮರುಗ, ಕೊರಳಲಿ ನಾಗ ಎಡೆ ರುದ್ರಾಕ್ಷಿಹಾರ. ಜಡೆಯಲಿ ಗಂಗೆ ಹಿಡಿಯಲಿ ಡಮರುಗ, ಕೊರಳಲಿ ನಾಗ ಎಡೆ ರುದ್ರಾಕ್ಷಿಹಾರ. ಮಸಣದ ಬೂದಿಯ ಮೈಗೆ ಬಳಿದು ರುದ್ರತಾಂಡವ ನೃತ್ಯವನಾಡಿ ಜನಗಳ ಮನದಲ್ಲಿ ಸಕಾರಾತ್ಮಕತೆ ತುಂಬುವ ಶಿವಲೀಲೆ. ಜೈ ಮಹದೇವ, ಜೈ ಮಹದೇವ. ಹಣೆಯ ಮಧ್ಯದ ಕಣ್ಣನ್ನು ತೆರೆದರೆ ಜಗವೇ ಭಸ್ಮವು ತಂದೆ. ಪ್ರೀತಿಯ ಅರ್ಧಾಂಗಿ ಹಿಮಾಲಯ ಪುತ್ರಿ ಪಾರ್ವತೀ ದೇವಿಯ ಅರ್ಧನಾರೀಶ್ವರ, ನೀನೇ ಜಗದೋದ್ಧಾರ, ನೀನೇ ಜಗದೋದ್ಧಾರ. ಸಕಲ ವಿಘ್ನ ನಿವಾರಕ ವಿಘ್ನೇಶ್ವರನ ತಂದೆ, ಜಗ ನಡೆವುದು ನಿನ್ನಿಂದಲೇ ಮುಂದೆ ಮುಂದೆ, ಜಗ ನಡೆವುದು ನಿನ್ನಿಂದಲೇ ಮುಂದೆ ಮುಂದೆ. ಹರೋಹರ ಶಿವಶಿವ ಶಂಕರ, ಸರ್ವರಿಗೂ ನೀಡು ಅಭಯಂಕರ. ಹರೋಹರ ಶಿವಶಿವ ಶಂಕರ, ಸರ್ವರಿಗೂ ನೀಡು ಅಭಯಂಕರ. ನಮೋ ನಮೋ ಶಂಕರ, ಓಂ ನಮೋ ಶಿವಶಂಕರ. ನಮೋ ನಮೋ ಶಂಕರ, ಓಂ ಶಿವಶಂಕರ. ನೀ ಅಸ್ತಿತ್ವಗಳ ಆಧಾರ, ನಿತ್ಯ ನಿರಾಕಾರ ಅಮರ. ಧನ್ಯವಾದಗಳೊಂದಿಗೆ ಅರ್ಪಿತಾ ಜಯಪ್ಪ.